ಅದಕ್ಕಂದ್ರ ಜಬರ್ದಸ್ತ ಜನಪದ ಮಾಡಿರಿ ಬಾಯ್ಪಟ್ಟ, ನಿಮಗ ಯಾವ ಬರದು ಕೊಟ್ಟನ ಹಾಡ ಹಲಕಟ್ಟ.
ಯಾವ ಬರ್ದ ಕೊಟ್ಟನ ಹಾಡ ಹಲಕಟ್ಟ, ಜಬರ್ದಸ್ತ ಜನಪದ ಮಾಡಿರಿ ಭಯಪಟ್ಟ, ನಿಮಗ ಯಾವ ಬರ್ದ ಕೊಟ್ಟನ ಹಾಡ ಹಲಕಟ್ಟ.
ಜಬರ್ದಸ್ತ ಜನಪದ ಮಾಡಿರಿ ಬಾಯ್ಪಟ್ಟ, ನಿಮಗ ಯಾವ ಬರದು ಕೊಟ್ಟನ ಹಾಡ.
ಮತ್ ಇದನ್ನು ಹೇಳೋಣ, ನಮಗೆ ಬೈತಾರ ಮತ್ ಮಂದಿ.
ಇಲ್ಲ ಈ ಮೇಲೆ
ಈಗ ಹಾಡ್ತಾಳ ಬಾಗಲಕೋಟೆ ಬಸ್ ಸ್ಟ್ಯಾಂಡ್ದಾಗ ನಿಂತಾಳ ಹುಳುಗಡಿಕೆತ್ತ.
ನೋಡ್ರಿ ಈ ಹುಡುಗ ಹಾಡಕ್ ಯಾರು ಮತ್ತ ಹಂಗ ಅನಸ್ಕೊಳಕ್ ಯಾರು?
ಹುಳುಗಡಿಕೆ ಯಾರ್ರಿ?
ಅಟ್ ಹಾಡುದ ಅಟ್ಟ ತಡ ಅಲ್ಲಿ ದಂಡ ಕಾಕ ಕೂದು ನೋಡ.
ಅದಕ್ಕ ಹೇಳ್ಯಾರ ಹಾಲಿನಂತ ಹಾಲು ಮತ್ತ ಕೆಡಿಸ್ಯಾರ,
ಯಪ್ಪ ಯಪ್ಪ,
ಏ ಹೊಲಸ ಜನಪದ ಹಾಡಿ ಡೊಳ್ಳಿನ ಪದ ಹಳ್ಳ ಹಿಡಿಸ್ಯಾರ.
ಹಾಡೆ ಹಾಡೆ ಪದ
ಹಾಲಿನಂತ ಹಾಲು ಮತ್ತ ಕೆಡಿಸ್ಯಾರ, ಹೊಲಸ ಜನಪದ ಹಾಡಿ ಹಾಲ ಮತ ಹಳ್ಳ ಹಿಡಿಸ್ಯ.
ಹಾಲು ಮತ್ತ ಕೆಡಿಸ್ಯಾರೋ ಪದ ಹಾಡೆ ಯಾರೋ ಹೆಣ್ಣು ಮೇಳ್ನವ್ರನ್ರಿ
ಏ
ಇವ್ರಲ್ಲ ನೀ ಬಡಿಸ್ಕೊಂಡಿ ಗೌಡ ಇಲ್ಲಿ ಅಂದ
ಯಾರು ಜನಪದ ಹಾಡ್ತಾರಲ್ಲ
ಅವ್ರಿಗೆ ಮುಟ್ತದ ಅದು.
ಇವತ್ತ ಅಮಸಿದ್ದ ಮುತ್ತನ ಮಟ್ಟ ಮನೆಯೊಳಗು ಜನಪದ ಹಾಡು ಮಂದಿ ಅದಾರೆ. ನಮ್ಮ ಮಟ್ಟ ಮನ್ಯಾಗ ಸಾವಿರ ಮಂದಿ ತುಂಬ್ಯಾರೆ ಸರ್.
ಹೌದ್
ಮೊದಲ ವಿಟ್ರಾಯ ದೇವ್ರದು ಮಾಳಪ್ಪಂದು ಅಂಶದ ಮುತ್ತನ ಪದ ಹಾಡಂಗಿಲ್ಲ, ಬಾಳು ಬೆಳಗುಂದಿದ ಹಾಡುದು ಮೊದಲು.
ಹೌದ್ ಹೌದ್
ಎಷ್ಟ ಹೇಳಿದ್ರ ಕೇಳುವ ಅಲ್ಲಿ ಗೆಳತಿ, ಏನ್ ಗೆಳತಿ ಬೆಂಕಿ ಹಚ್ಚುದೈತಿ. ಬೆಳಗಾವಿ ಜಿಲ್ಲಾ ರಾಯಬಾಗ್ ತಾಲೂಕಿನ
ಹೌದ್.
ಅಳಗವಾಡಿ ಪುಣ್ಯ ಕ್ಷೇತ್ರದೊಳಗ
ಏನಾಗದ್ರಿಪ್ಪ?
ನನ್ನಪ್ಪ ವಿಟ್ರಾಯ ದೇವರ ಭಾಗೀರಥಿ ದೇವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಸುಪ್ರಸಿದ್ಧ ಎರಡು ಕಲಾವಂತರನ್ನ ಇಲ್ಲಿ ಬರಮಾಡಿಕೊಂಡ್ರಿ ಬಂಧುಗಳೇ.
ಹೌದಾ? ಹೌದಪ್ಪ ಹೌದು.
ಸರಿಜೋಡಿಯ ಕಲಾವಿದೆಯಾಗಿರ್ತಕ್ಕಂಥ ನನ್ನ ತಂಗಿ ಸಮಾನಾಗಿರ್ತಕ್ಕಂಥ ಹಡಲ್ಗೇರಿ ಶಾಂತ ಬಹಳ ಒಳ್ಳೆಯ ಮಾತನ್ನು ಹೇಳ್ಯಾರ ಅವರು.
ಹೌದ್. ಏನ್ ಹೇಳ್ರಿಪ್ಪ?
ಸರ, ನಾ ಗಾಡಂದ ಇಳಿದು ಬರ್ಲಿಲ್ಲ, ನನಗೆ ಇಪ್ಪತ್ತು ಸಲ ಕೈ ಮುಗಿದಿರಿ.
ಹೌದ್
ಮಾಳಿಂಗರಾಯನ ಮಠ ಮನೆಯೊಳಗೆ ಹಿರಿಯ ಕಲಾವಿದರು ಎಷ್ಟೆಷ್ಟು ಪ್ರಶಸ್ತಿಗಳ ಲಭಿಸಿದ್ರು ಕೂಡ ದೊಡ್ಡ ಕಲಾವಿದರು ನಮಗ ಕೈ ಮುಗಿಬೇಡ ಸರ್.
ನಿಮ್ಮ
ಹೌದ್
ಹೊಳ್ಳಿ ನನಗೆ ನೂರೊಂದು ಸಾರಿ ಕೈ ಮುಗಿದಿರ್ತಕ್ಕಂಥ ನಿಜವಾದ ಕಲಾವಿದ ಯಾವ್ದಾದ್ರು ಅಂಶಿದ್ದ ಮುತ್ಯನ ಮಠ ಮನೆಯೊಳಗ ಹಡಲಗೆರೆ ಶಾಂತ ಬಂಧುಗಳೇ.
ಹೌದಪ್ಪ ಹೌದಾ.
ನಾ ಅಂತಿಂತ ತಂಗಿ ಅಲ್ಲ.
ತಂಗಿ ಒಬ್ಬಕ್ಕೆ ಒಳ್ಳೆಯ ಕಲಾವಿದೆ ಇದೆ ಅಂತ ತಿಳ್ಕೊಂಡು ನಿನ್ನಲ್ಲಿ ಹೊಳ್ಳಿ ನಮಸ್ಕಾರ ಮಾಡುವ ಪದ್ಧತಿ ಐತಿ. ನಾ ನೂರು ಸಲ ನಮಸ್ಕಾರ ಮಾಡುವಂಥ ಮಾಡ್ಕೊಳ್ಳುವಂತ ಕಲಾವಿದ ಅಷ್ಟು ದೊಡ್ಡವನಾಯಿಲ್ಲ ತಂಗಿ.
ಹೌದಪ್ಪ ಹೌದಾ.
ನಾ ನಿನಗೆ ಒಂದೇ ವಿನಂತಿ ಹೇಳ್ತೀನಿ, ನೀನು ಒಬ್ಬಕ್ಕಿ ಹದಿನೆಂಟು ವರ್ಷ ಆಯ್ತು ಡೊಳ್ಳಿನ ಪದ ಹಾಡಾಕತ್ತಿದಿ.
ಹೌದಪ್ಪ ಹೌದು.
ನಾನು ಕೂಡ ಒಂದು ಮೂವತ್ತೈದು ವರ್ಷ ಹಾಡಾಕತ್ತೀನಿ. ಡೊಳ್ಳಿನ ಪದಕ್ಕೆ ಜನ ಎದಕ್ಕೆ ಕಮ್ಮ ಆಗಾಕತ್ತೈತಿ ಅನ್ನೋದಂದ್ರೆ ನೀವು ಯಾರ ಹೆಣ್ಮಕ್ಳನ್ನ ಗಮನಿಸಿರ ನೀವು?
ಹೆಂಗ್ರಿಪ್ಪ ಅದು?
ಸರ್, ಹೆಣ್ಣು ಮಕ್ಕಳಿಗೆ ಭಂಡಾರ ಕೊಡ್ರಿ, ಹದಿನೆಂಟು ಸಾವಿರ ರೂಪಾಯಿದಾಗ ಒಂದ್ ರೂಪಾಯಿ ಕಮ್ಮ ಆದ್ರೆ ಭಂಡಾರ ಹಿಡಿಯಂಗಿಲ್ಲ, ಕ್ಯಾನ್ಸಲ್, ಫೋನ್ ಬಂದ್ ಮಾಡ್ತಾರ.
ಹೌದು, ಬರಂಗಿಲ್ಲ. ಹೌದು
ನಮಗ್ ಹನ್ನೆರಡು ಸಾವಿರ ಕೊಡ್ತೇನೆ, ಏನ್ ಹನ್ನೆರಡು ಸಾವಿರ ರೂಪಾಯಿ ತಗೋದ ನೀ? ಹತ್ತು ಸಾವಿರಕ್ಕೆ ಹಾಡ್ಯಾರ ಎಷ್ಟೋ ಮಂದಿ ಹಿಂಗ ಅನ್ನೋದು.
ಹೌದು.
ಮತ್ತ ಅವರು ಲೇಟ್ ಮಾಡಿ ಬಾರಕ್ ಬರ್ಲಿ,
ಯವ್ವ ಬಾ ಯವ್ವ, ಊಟ ಮಾಡಬಾ, ಊಟ ಮಾಡಬಾ, ಊಟ ಮಾಡಿ ಹಾಡೇವ ಬಾ ತಂಗಿ.
ಎನಕ್ ಎನಕ ಕಮಿಟಿಯವ್ರು ಎಂದು ನಾವು
ನಮ್ಮಲ್ಲಿ ಬಂದ ನೋಡ್ಬೇಕ.
ನಾವು ಎಂಟಕ್ಕೆ ಬಂದಿರ್ತೀವಿ.
ಹೌದಾ? ಏಯ್ ಮೊದಲು ಹಾಡಿ ಊಟ ಮಾಡ.
ಏನತ್ತಾರ?
ಇಲ್ಲ ನಂಗಿಲ್ಲ, ಆ ಕಡೆ ಬ್ಯಾರೆ ಊರಾಗ್ರಿ ಸರ. ಹೌನ್ರಿ.
ಮತ್ತ ನೀವು ಬಂದ್ರುಪ್ಲಿ ಏನು ಬೋಧನಾ ಮಾಡ್ತೀರಿ?
ಏನ್ ಮಾಡ್ತಾರೆ ಪಟ್ಟಿ ಸಕಟಿ ತಿನ್ನಕ ಅದೇ ಬೋದ್ನ.
ಹೆಣ್ಮಕ್ಳು ಕೂತಿರ್ತಾರಲ್ಲ, ಅವ್ರು ಹೇಳುದ ಗಂಡನ ಮನ್ಯಾಗ ನೀವು ಹೆಂಗ್ ನಡಿಬೇಕು,
ಹಾ ಹೌದಾ?
ಅತ್ತೆ ಮಾವನ ಹೆಸರು ಹೆಂಗ್ ತರಬೇಕು.
ಹೌದು, ಬಾಳ ಕಾಡ್ರಿ ಅಂದ್ರ ಕೊಂದು ಬಿಡ್ಬೇಕು.
ಇವ್ ಇವ್ ಇವ್ರರೇ ಮೂವತ್ತು ವರ್ಷ ತಕ ಡೊಳ್ಳಿನ ಪದ ಹಾಡಬೇಕು
ಇದನ್ನೇ ಹೇಳ್ತಾರ, ಮತ್ತೇನ್ ಹೇಳ್ತಾರೆ ಇವ್ರು?
ತಂಗಿ, ನೀವು ಅತ್ತೆ ಮನ್ಯಾಗ ಹೋಗಿ ನಡಿದು ನಿಮಗೆ ಏನ್ ಗೊತ್ತಾ? ತಲೆ ಮ್ಯಾಗಿನ ಮಾಸ ಹಾರಿಲ್ಲ ನಿಮಗ.
ಅವ್ರಿಗೆ ಬುದ್ಧಿ ಹೇಳಕ್ ನೀವು ದೊಡ್ಡ ಕೆಟ್ಟ ಆದಲ್ವ ನಿಮ್ಮ ತಂಗಿಪ್ಪ.
ಅಂದ್ರ
ಅದ್ರಾಗ ಗಂಟಿ ಸರ್ ಹವಾ ಹಾಕಿ ಬಿಡ್ತಾರೋ, ಇವ್ರ ತೀರ ಕುಣಿತಾವ.
ಇಲ್ಲ, ಈ
ಅವ್ರು ಯಾಕೆ ಹವಾ ಹಾಕ್ತಾರ ತಿಳಿದೇ ಇಲ್ಲ ಅವ್ರಿಗಿನ್ನ.
ಈ ಮೇಳಿಗೆ ಅಲ್ಲಿದು
ಈ ಮ್ಯಾಲಿಗೆ ಅಲ್ಲ,
ಹೌದು
ಎಲ್ಲಾ ಮೇಳಿಗೆ
ಹಳ್ಳೂರ ಪುಣ್ಲಿಕ್ಕನ ವಿನಂತಿ ಐತಿ, ಇಡೀ ಜಗತ್ತಿನ್ಯಾಗ ಹೆಣ್ಣು ಮಕ್ಕಳ ಹಾಡ ನೋಡ್ರಿ, ಗಂಡು ಮಕ್ಕಳ ಹಾಡ ನೋಡ್ರಿ, ರೇಟ ನಮಕಿತ್ತ ಐದು ಸಾವಿರ ರೂಪಾಯಿ ಹೆಚ್ಚ.
ಹೌದು ಹೌದು ಹೌದು
ಇವರು ಸಾಹಿತ್ಯ ಸ್ವಂತ ಬರೀತಾರ ಕರೆ, ಯಾರು ಮುರಿದು ಬರೀತಾರೋ ಅವ್ರಿಗೆ ಗೊತ್ತ.
ಹೌದು. ನಾವಿಲ್ಲಿ ಹೇಳುದಿಲ್ಲ, ಅದನ್ನ ಮುರಿದು ಬರ್ದಾರ ಇದನ್ನ ಅಂತ ಹೇಳಿ.
ಎನಕ ಪದ ಬರದ್ರ ನೋಡ್ರಿ ಹೆಂಗ ಹಾಡ್ರಿ ಅಗಾಮ ನೋಡಿ ಬಿದ್ದಂಗ ಆಗಿತ್ತ ಬರ್ಪ ಹೆಂಗ ನೋಡಿದ್ರು ಪದ.
ಹೆಂಗ ಹೇಳ್ರಿ ಎಲ್ಲಿ ಮುತ್ತಪ್ಪನ? ಯಾಕತ್ತಂದ್ರ ನಾವು ಬರೀ ದೊಡ್ಡ ಮಾತಲ್ಲ, ಒಬ್ಬಕ್ಕೆ ಹೆಣ್ಮಗಳು ಬರಿತಾಳಂದ್ರ ಆಕಿನ ಮೆಚ್ಕೋಬೇಕು ಬಂಧುಗಳೇ.
ಹೌದಪ್ಪ ಹೌದಾ? ಹೌದು ಸಾರ ಸಾರ ಮೊನ್ನೆ ಸೊಲ್ಲಾಪುರದಾಗ್ರಿ ಒಬ್ಬ ದಾಂಡಿ ಕಟ್ಲಾಕ್ತಾನ ನಾನು ಹೆಣ್ಮಗಳಿಗೆ ಹಾಡ ದಾಂಡಿ ದಾಂಡ್ರಿ.
ನಾ ಹಾ ನಾ ಕೇಳ್ತೀನ್ರಿ ತಂಗಿ, ಇನ್ಕ ಒಂದು ನಾ ಹಾಡ ಹಾಡಿನ ಅರ ಮನೆಯ ಒಳಗಿನ ಅರಗಿನಿಯ ನೀ ನನ್ನ ಬಂಗಾರ ಚಿನಿಯ, ನೀ ನನ್ನ ವಜ್ರದ ಖಣಿಯ ಜೊತೆಗೆ ಆಧಾರ ಆಗ್ತೀನಿ ದುನಿ ಅಂತ ತಿಳ್ಕೊಂಡು ಬೀರ ದೇವ್ರ ಅಕ್ಕನ ಮಾಯಕ್ಕನ ಪಾದಕ್ಕೆ ನಮಸ್ಕಾರ ಮಾಡಿ ಯಾರಿಗೆ ಕಳುವಿ ನಾರಾಯಣ ಗೌಡನ ಮಗಳಿಗೆ ಈ ಮಾತು ಹೇಳ್ತಾನೆ.
ಹೌದ್ ಹೌದ್.
ಜಾನಪದ ಹಾಡಿದ್ರು ಹಾಡ್ರಿ ಕರೆ, ಎಂತ ಜಾನಪದ ಹಾಡ್ಬೇಕು?
ತಂಗಿ ಮುಂದ ವಿಷಯ ಹಿಂಗ ಐತ ಅಂತ ಹೇಳಿ ಜನ ತೂಕ ಮಾಡ್ಬೇಕು. ಇನ್ಕ ನೀ ಒಂದು ಪದ ಹಾಡಿದಿ, ಬಾಗಲಕೋಟೆ ಬಸ್ ಸ್ಟ್ಯಾಂಡ್ದಾಗ ನಿಂತಾಳ ಹುಳುಗಡಿಗೆ ಅಂತ ಹಾಡಿದಿ. ಅಂಶದ ಮುತ್ತನ ಸಾಂಪ್ರದಾಯ ಏನೈತಿ ವಿಷಯ, ಹೌದಿಲ್ರಿ?
ಹೆಂಗ್ ಹೆಂಗ
ಅದೇ ಹುಳಗಡಿಗನ
ಏಯ್
ಏ ಎಲ್ಲಿಟ್ಟಿದ್ಯೋ ಬುಡ್ಬುಡಿ
ಏ ಹೆಂಗ ವಿಷಯ ಐತಿ ಹಂಗ ಹಾಡ್ ತಂಗಿ. ಯಾ
ಅಲ್ಲಿದು.
ಈ ಮ್ಯಾಲಿಗೆ ಅಲ್ರಿ ಅದು.
ಅಲ್ಲ, ನಾವು ಬರೆದು ಕೊಟ್ಟ ಹಾಡ ಅವ್ರ ಹಾಡನ್ನ ಅನುಭವದ್ಲ. ನಾ ಹೆಂಗ ಅದಿನ ತಂಗಿ, ನಾನು ಮೊದಲು ಏನು ಮಾಡ್ಬೇಕು ಎಲ್ಲ ಮಾಡಿಬಿಟ್ಟೀನಿ. ಅಳಿತು ಬಂದ ಮ್ಯಾಗ ತಿಳಿತು ಬರ್ಬೇಕ. ಯಾಕ ನಾವೆಲ್ಲಾ ಬರಿದ ಜಾನಪದನ ಬರಿತೀವಿ, ಒಂದರೆ ಹಾಡಿವನ್ರಿ? ಹುಟ್ಟಿದ ಊರಿಗೆ ಹಾಡಿವಿ, ಕೈ ಹಿಡಿದರೆ ಯಾಕಂದ್ರೆ ಹಡದಾಳ ಸೂರವ್ವ ಮಗನ ಪಡದಾಳ ಮಾಯವ್ವ, ಕುಂತ ಕೇಳಿ ದೈವ ವನದಾಗ ಒಲತನ ಪರಶಿವ. ಮಲೆಂಬು ಕೂಸಿನ ಹಿಡ್ಕೊಂಡು ಮುದುಕ್ಯಾರ ಮಾಟ ಕೇಳ್ರಿ, ಹಡದಾಳ ಸೂರವ್ವ ಕಲ್ಮೇಶ್ ಮಾಸ್ತರ ಹಾಡತಾರ. ದಾಟಿ ಅಂದರೆ ಹಾಡಿನಿ, ಆ ದಾಟಿ ಯಾರ್ದು ಕೇಳಿದ್ರೆ ಇದೇ ಯಾವ ನಮ್ಮ ಮೂಡಲಗಿ ತಾಲೂಕಿನೊಳಗ ಮೂಡಲಗಿ ಯಾವ ಶಬ್ಬಿರ ಡಾಂಗೆ
ಇಲ್ಲ.
ಹೌದ್ ಹೌದು.
ಹೌದ್
ಕೈ ಹಿಡದರ ಹಿಡಿವಲ್ಲಿ
ಹೌದ್.
ಹಾ ಹಾ ಹಾ.
ಖರೆ ನಾವು ಅನ್ಬಾರ್ದು. ಯಾಕಂದ್ರ ಕಲಿಮೇಶ ಒಂದು ದಾಟಿ ಹಾಡು ಸುಳಿತಾನ ಮಗ. ಯಾ
ಯಾವ್ದು ಇರ್ಬೇಕಿದು ತಲಿ ಮೂರ್ ದಿನ ನೆನಪಾಗಬಾರ್ದು.
ಈಗ ಹಂಗಿಲ್ರಿ, ಮೊದಲು
ಅಲ್ಲ, ಕಲಿಮೇಶ ಯಾವ ಹಾಡ ಹಾಡ್ಯಾನ, ನಮ್ಮ ತಂಗಿ ಶಾಂತಕ್ಕ ಯಾವ್ದ ಹಾಡ ಹಾಡ್ಯಾಳ ಅಂತ ಹೇಳಿ ಯೂಟ್ಯೂಬ್ ಹುಡುಗರು ಎಣ್ಣೆ ಹೆಚ್ಚಿ ಕೆರ್ಕೋಬೇಕು ತಲಿ.
ಏ ಎಣ್ಣೆ ಹಚ್ಕೋಬೇಡ್ರಿ ನೀವು, ಹಂಗ ಕೆರ್ಕೋರಿ ಕಾಟ.
ಖರೆ ಅಲ್ರಿ, ಏನು ಇಲ್ಲ ನಾವು ತೆರೆದು ಇಟ್ಟಿವಂದ್ರ ಏನ್ ಸುಖ ಐತ್ರಿ?
ಈಗ ಮೊದಲ ದಾಟಿ ಹಾಡ್ತಾರ ಈಗ.
ಹೆಣ್ಣು ಹಾಡು ಮ್ಯಾಳದವ್ರು ಬಣ್ಣ ಮಾಡಿ ಹೋಗಬ್ಯಾಡ, ಹೆಣ್ಣು ಹಾಡು ಮ್ಯಾಳದವ್ರು ಬಣ್ಣ ಮಾಡಿ ಹೋಗಬ್ಯಾಡ, ಡೊಳ್ಳಿನ ಪಾದ ಹಾಡುದು ನಿಮ್ದ ಅಲ್ಲ ಮರ್ಮ, ಡೊಳ್ಳಿನ ಪಾದ ಹಾಡುದು ನಿಮ್ದ ಅಲ್ಲ ಮರ್ಮ, ಕುಳ್ಳ ಹಚ್ಚಕ್ ಬರುದಿಲ್ಲ ಡೊಳ್ಳು ಬಾರ್ಸಿ ಹಾಡು, ಕುಳ್ಳ ಹಚ್ಚಕ್ ಬರುದಿಲ್ಲ ಡೊಳ್ಳು ಬಾರ್ಸಿ ಹಾಡ್ತೀರಿ, ಜಗದಾಗ ಉಳ್ದೈತಿ ಎಲ್ಲಿ ಧರ್ಮ, ಜಗದಾಗ.
ಹೆಣ್ಣು ಹಾಡು ಮ್ಯಾಳದವ್ರು ಬಣ್ಣ ಮಾಡಿ ಹೋಗಬ್ಯಾಡ್ರಿ, ಪದ ಹಾಡುದು ನಿಮ್ಮದು ಅಲ್ರಿ ಧರ್ಮ, ಹಾಡುದು ನಿಮ್ಮದು ಅಲ್ಲ ತಗದ, ಬರುದಿಲ್ಲ ಡೊಳ್ಳು ಬರ್ಸಿ ಹಾಡ್ತೀರಿ, ಬರುದಿಲ್ಲ ಡೊಳ್ಳು ಬರ್ಸಿ ಹಾಡ್ತೀರಿ, ರೈತಿಯಲ್ಲಿ ಧರ್ಮ, ರೈತಿಯಲ್ಲಿ ಧರ್ಮ.
ಈ ತಂಗಿನ ಕರಿಜಿ ಹತ್ತಿರಿ ಕುಳ್ಳ ಹೆಂಗ ಬಡಿತಾಳ ನೋಡ್ರಿಕ್ಕಿ. ಆ
ಆತಿ ಜೋಳ ಹಸ ಮಾಡ್
ಐತ್ರಿ.
ಆತಿ ಜೋಳ ಹಸ ಮಾಡ್ತಾಳತ್ತ.
ಹಾ
ಆಕಿಗೆ ಏನೋ ಒಂದು ಕೆಲಸ ಬಂದ ಸರ್, ಆಕೆ ಹೋಗಲ್ಲ ಹಸ ಮಾಡ್ತಂಗಿ ಅದಳ ಸಸಿಗೆ.
ಹಾ ಹಾ
ಹಂಗೆ ಸಸಿ ಬಂದು ಕೂತಾಳ ಮರ ಹಿಡ್ಕೊಂಡ್ರಿ.
ಹಾ
ಆ ಬಡ್ಡ್ಯಾಗ ಬಡಿತಿದ್ಲ ಆತಿ ಪಟ ಪಟ ಎಲ್ತಾ ಅಂದಳತ್ತ.
ಲಟ್ ಲಟ್ಕಿ
ಆ ಲಾಟ್ ಲಾಟಿಗೆ ಕೊಡು ಅಂದಳತ್ತ, ಮರಕ್ ಬಡಿ ಬಡ್ಡ್ಯಾಗ.
ಏನ್ ಮಾಡವ್ರ? ಅವ್ ಕೈಲೆ ಕೈಲೆ ಬಡಿತಾರಿ ಹಸನ್ ಮಾಡಾಗ.
ದಯವಿಟ್ಟು ತಂಗಿ, ನಮ್ಮ ಡೊಳ್ಳಿನ ಪದದಿಂದ ನಾಲ್ಕು ಮಂದಿಗೆ ಹೌದ್ ಅನ್ಸ್ಬೇಕು.
ಹೌದಾ?
ಬಿದ್ದರಿಗೆ ಸ್ವಾಮನಿಂಗ
ಹೌದಾ?
ಅದ
ರಾಜ್ಯೋತ್ಸವ ಪ್ರಶಸ್ತಿ ಪಡೆದ, ಹೌದಿಲ್ಲ ಸರ?
ಹೌದು.
ಎದಕ್ ಕೊಟ್ರಿಪ್ಪ ಅವಂಗ?
ಬಿದ್ದರಿಗೆ ಸ್ವಾಮನಿಂಗ ಅವನು ಡೊಳ್ಳಿನ ಪದಾನೇ ಹಾಡ್ಯಾನ.
ಜಾನಪದ ಹಾಡ್ಲಕ. ಹೌದು
ಹಾ ಹಾ
ಏ ರಾಜ್ಯೋತ್ಸವ ಪ್ರಶಸ್ತಿ ಪಡ್ಕೊಂಡ. ನಿಡೋನಿ ಕುಲಕರ್ಣಿ ಅವರು ಕುತ್ತು ಮಂದಿ ಕೋಲು ಹೊಡಿತಾರೆ.
ಹೌದು.
ಒಮ್ಮೆ ಜನಪದ ಹಾಡ್ಯಾನ್ರಿ,
ಇಲ್ಲ.
ಅವ್ರಿಗೆ ಪ್ರಶಸ್ತಿ.
ಯಕಾಡಿ ಕೈ ಮಾಡ್ತಾನೆ, ಆ ಕಡೆ ಹತ್ತು ಸಾವಿರ ಮಂದಿ ನಿಂತು ನೋಡ್ತಾವನು ಮಾರ್ಗಕ್ಕೆ.
ಹೌದು.
ಇಂಗಳೇಶ್ವರ ಶ್ರೀಶೈಲ
ರಾಗ ಮಾಡಿದ್ರ.
ಒಂದು ಚಾಲ ಹಾಡಿದ್ರ ಹತ್ತು ಮಂದಿ ಕಣ್ಣಾಗಿ ನೀರು ಬರ್ಬೇಕು ಅಂತ ಹಾಡ ಹಾಡ್ಯಾರ.
ಹೌದು ಹೌದಪ್ಪ ಹೌದು.
ನೀವು ಯಾನ್ ಹಾಡ್ತೀರಿ ಹುಳುಗಡಿಕೆ ಬೆಲಗಡಿಕೆ ಅಂತ ಹೇಳಿ? ಏನಿದು ಪದ? ಅವ್ರು ಜಾನಪದದವ್ರು ತಂದು ಇಲ್ಲಿ ಹಾಡುದು. ನಾನ್ ನಿಮ್ಮನ್ನ ಕೇಳ್ತೀನಿ, ನಮ್ಮ ಡೊಳ್ಳಿನ ಪದ ಮ್ಯೂಸಿಕ್ ಮೈಲಾರಿ ಹಾಡ್ಯಾನೇನು?
ಇಲ್ಲ
ನಮ್ಮ ಸಮಾಜ ಬಾಳು ಬೆಳಗುಂದಿ ಹಾಡ್ಯಾನೇನು?
ಇಲ್ಲ, ಅವ್ರ್ಯಾಕೆ ಹಾಡ್ತಾರ, ಇವ್ರೇ ಹಾಡ್ತಾರ ಅವ್ರ ತಂದು.
ಮಾಳು ನಿಪುಣ ಹಾಡ್ಯಾನೇನು? ಇದೇ ಯಾವ ನಮ್ಮ ಡೊಳ್ಳಿನ ಪದ ಹಾಡ್ಯಾನು. ಜನಪದಗಳನ್ನ ನಮ್ದು ಏನು ಪದ ಅವ್ರು ತಗೋಬೇಕು ದಯವಿಟ್ಟು. ಯಾಕಂತಂದ್ರೆ ಮಲ್ಲೇಶ್ ಪಂಡೋಳ್ ತಗೊಂಡ್ ಇಲ್ಲ, ನಮ್ಮ ದೇವ್ರ ತಳಗಿಟ್ಟು ಅವ್ರ ಫೋಟೋ ಮ್ಯಾಗಿಡಕತ್ತಾರ. ಅದಕ್ಕೆ ನಮ್ಮ ಜನ ಕಮ್ಮಗ್ಲಿಕ್ಕೆ ತಂಗಿ ಸಿದ್ಧರ ಪದ ಚೆನ್ನಾಗಿ ಹಾಡಿ ಯಥಾ ಮಲಿಕಿ ನೆಗಿದಟ್ಟು ಭಗವಂತ ಏನೇನು ಪವಾಡ ಮಾಡ್ಯಾನ, ಬೀರ ದೇವ್ರು ಏನು ಮಾಡ್ಯಾನ, ಅಮ್ಮೋಕ್ಷದ ಏನು ಮಾಡ್ಯಾನ, ದೇವ್ರು ಬ್ಯಾರೆ ಇಲ್ಲ.
ಹೌದು. ಹೌದು.
ಅಮ್ಮೋಕ್ಷದನು ಕೂಡ ಹಾಲು ಮತದವದಾನ, ಮಾಳಿಂಗ್ರೈನ ಕೂಡ ಹಾಲು ಮತದಾನ.
ಹೌದು.
ಭಂಡಾರ ಏನು ಮಾಡೈತಿ, ಕಂಬಳಿ ಏನು ಮಾಡೈತಿ ವಿಷಯ ಇಟ್ಟಾರ. ಕಂಬಳಿ ಹಿಂಗ್ ಮಾಡೈತಿ ಅಂದಿ ತಂಗಿ, ನಿನ್ನ ಕಂಬಳಿ ಯಾವುದು, ಜಾಡ್ ಯಾವುದು, ಗುಡಾರ ಪಟ್ಟಿ ಯಾವುದು ಗೊತ್ತರ ಐತೇನು?
ರಗ್ ಯಾವುದು, ರಗ್ ಯಾವ್ದಣ್ಣ ಮುತಗಾರಿ ಕೇಳವ್ರಿ ಇವರು.
ನಾನೇನ್ ಕೇಳ್ತೀನಿ, ನಮ್ಮ ಮಾಳು ಹಾಸ್ಕೊಂಡು ಕೂತಾನ್ ಸರ್ ಹೇಳ್ಯಾರ, ಡೊಳ್ಳ ಡಗ್ಗ ತಾಳ ಇಡ್ತಾರತ್ತ, ಅದು ಜೀವಂತ ಪೀಠ ಕಂಬಳಿ.
ಹೌದು ಹೌದು ಹೌದು
ಸರ್, ಈಗ ನಾವು ಎಷ್ಟೋ ಮಂದಿ ವಿಷಯಗಳನ್ನ ಮಾತಾಡ್ಯಾರ, ನಾವು ಮಾತಾಡಿವಿ, ನೀವು ಎಷ್ಟೋ ವಿಷಯಗಳನ್ನ ಪ್ರಸ್ತಾವನೆ ಮಾಡಿ. ಏನ ಕಂಬಳಿ ಶ್ರೇಷ್ಠ ವಿಷಯ ಇತ್ತು, ಏನ ಜಾಡಿ ಶ್ರೇಷ್ಠ ವಿಷಯ ಇತ್ತು? ಯಾಕ್ರಿ? ಕಂಬಳಿ ಬ್ಯಾರೆ, ಜಾಡಿ ಬ್ಯಾರೆ,
ಹೌದು
ಹೌದ್ರಿ? ನೋಡಿ, ಪೂಜಾರಿಗಳು ಹೊರ್ತಕ್ಕಂತೂ ಜಾಡಿ,
ಹೌದು
ಅದನ್ನ ಭಕ್ತರು ದೇವ್ರ ತಗೊಂಡು ಹೋಗೋತ್ತಾಗ ಹೆಗಲಿ ಮ್ಯಾಗ ಹಾಕೊಳ್ಳೋದು ಕಂಬಳಿ.
ಹೌದು
ಬರೋಬರೈತಿಲ್ರಿ?
ಹೌದು.
ಕಂಬಳಿ ಬ್ಯಾರೆ, ಜಾಡಿ ಬ್ಯಾರೆ. ನೀವು ಎಲ್ಲಾ ಕರಿದನ ಮೂರು ಕೂಡ್ಸಿ ಹೊಡಿಬ್ಯಾಡ್ರಿ.
ಜಾಡಿ ಅಂದ್ರ
ಕಿಲ್ಲ ನೋಡು ಜಾಡಿ ಎರಡು ಏಡ
ಇದು ಎರಡು ಎಡ ಒಂದು ಮುತ್ತಳಿ.
ಒಂದು ಮುತ್ತಳೆ.
ಪೂಜಾರಿಗಳು ಹೊರ್ತಕ್ಕಂತ ಮಾಳಿಂಗ್ರನ ಸಾಂಪ್ರದಾಯ ಹೊತ್ತರಂದ್ರೆ ಇದು ಎರಡು ಎಡಿನ ಜಾಡಿ ಅಂದ್ರೆ ಎರಡು ಎಡ ಒಂದು ಮುತ್ತಳಿ ತಂದ್ರೆ ಇದು ಮಾಳಿಂಗರ ಸಾಂಪ್ರ ತಿಳ್ಕೊಳ್ಳೋದು.
ಇದನ್ನ ಮತ್ತಾರ ಹೆಗಲ ಮ್ಯಾಗ ಹೊರ್ಲಕ್ ಬರುದಿಲ್ಲ.
ಇದನ್ನ ಕಂಬಳಿ ಐತೈತೆ ಹೊರತೇನು ಮಾಡೋಣ. ಏ
ಏ ಈ ಕಡೆ ಸರಿ ತಿರ್ಗಪ್ಪನ.
ಅವ್ ತೀರಾ ಅಂತ ಮೊದಲು ನೀವು ಹಂಗ ಗಂಟೆ ಬಿಡ್ರಿ.
ಏ ಹಂಗೈತೆ ಅದ.
ಹೌದು
ಪುಂಡ್ಲಿಕಣ್ಣ, ನೀವು ಹಳ್ಳೂರು ಸಾಹೇಬ್ರದಿರಿ, ಕೇಳ್ತೇನೆ.
ಹೌದು
ನಿಮ್ಮ ಮನ್ಯಾನ ತಂಗಿಗಳನ್ನ ತಮ್ಮದಂಡಿ ಸಾಹೇಬ್ರ ಕೊಟ್ಟಿರಿ ಅಲ್ಲ, ಅವರು ನಮ್ಮವ್ರೇ, ಹಾಲು ಮತ್ತವ್ರೆ, ನಮ್ಮ ಸಮಾಜದವ್ರು, ನಮ್ಮ ಪೂಜಾರಿಗಳು ಐತ ಕಂಬಳಿ ಜಾಡಿ ಹೊರ್ತಾರನ್ರಿ?
ಹೌದು, ಹಂಗ ಹೊರ್ಲಿಕ್ಕೆ ಬರುದಿಲ್ಲ.
ಹೊರ್ತಾರ್ರಿ? ಹಾ, ಕಂಬಳಿ ಬ್ಯಾರೆ ಜಾಡಿ ಬ್ಯಾರೆ. ತಂಗಿ, ಕಂಬಳಿ ನೀನು ಹೆಗಲಿ ಹಾಕೊಂಡ್ ಬರ್ಬೋದ. ಇನ್ಕ ಬಂದ ಬೌಡಿಗಾಡ ಅವರೆಲ್ಲ ಕಂಬಳಿ ಹೊರು ಮಂದಿ.
ಹೌದು
ಪೂಜಾರಿಗೆ ಮಾತ್ರ ಜಾಡಿ ಹೊರದು ಶಕ್ತಿ ಐತಿ ಬಂಧುಗಳೇ.
ಜಾಡಿ.
ಹೌದ್ರಿ?
ಹೌದು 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 ಹೌದು
ಒಟ್ಟು ವಿಷಯ ಇಡಾನ ಒಟ್ಟು ಕಂಬಳಿ ಅಲ್ಲಿ ಹುಟ್ಟಿತು. ಹುಟ್ಟು ದೊಡ್ಡ ಮಾತಲ್ರಿ, ಹುಟ್ಟಲಿ ಖರೆ. ಕಂಬಳಿ ಯಾವುದು, ಜಾಡಿ ಯಾವುದು? ಯೋಗಿನಾದ ಅಮೋಕ್ಷ ತಂದಿದು ಹೋಮದ ಕಂಬಳಿ ಎಲ್ಲ ಹೋಮದ ಜಾಡಿ ತಂದನವ.
ಹೌದಾ?
ಎಲ್ಲಾರ ಬಾಕ್ಷಿ ಕಂಬಳಿ ಆಗೈತಿ. ಕಂಬಳಿ ಅಂದ್ರ ಈ ದಿಮ್ಮಿನ ಬಡೆ ಹಾಸಿದು ಕಂಬಳಿ, ದಿಮ್ಮಿನ ಮ್ಯಾಗ ಹೊಚ್ಚಿದ್ದು ಜಾಡಿ. ನೀನು ಜಾಡಿದ ಮಾತಾಡಕತ್ತ ತಂಗಿ, ಏನ ಕಂಬಳಿದ ಮಾತಾಡಕೋತಿ ವಿಷಯನ್ನ ಸ್ವಚ್ಛ ಹಂಗಿ ಬಿಚ್ಚಿ ಹೇಳಿದಂದ್ರೆ ಬಹಳ ಒಳ್ಳೇದಾಕತಿ ತಂಗಿ. ಬಹಳ ಆಗಿನ ಕಿತ್ತ ನೂರಕ್ಕೂ ನೂರು ಒಳ್ಳೆಯ ಕಲಾವಿದೆ ಆಗಿದೆ ತಂಗಿ.
ಹೌದು
ಇನ್ನಷ್ಟು ದೇವ್ರ ಸುಖ ಸಮೃದ್ಧಿ ಕೊಡ್ಲಿ, ಶಾಂತಿ ಕೊಡ್ಲಿ.
ಕರೆ.
ಇನ್ನೂ ನೂರಾರು ವರ್ಷ ಈ ಗಂಡಸರು ಜೋಡಿ ಮಾಳಿಂಗ್ರನ ಮಟ್ಟ ಮನೆಯವ್ರ ಜೋಡಿ ನಾನಂತ ಮ್ಯಾಲಿದ್ರು ಕೂಡ ಗುದ್ದಿ ನೀರು ತೆಗಿ ಶಕ್ತಿ ನಿನಗ ಇಟ್ರಾಯ ದೇವರು ದಯಪಾಲಿಸ್ಬೇಕಂತ ಹೇಳಿ ಆ ದೇವರಲ್ಲಿ ಬೇಡ್ಕೊಂಡು ನಿನಗೆ ವಿದ್ಯೆ ಹೇಳ್ತಾನೆ ಮತ್ತೆ.
ಅವ್ ದೇವ್ರ ದಯಪಾಲಿಸ್ತಾನ ಕರೆ ರೀ.
ಹಾ
ಆ ಬಾಗಲಕೋಟೆದು ಬಿಡ್ಬೇಕು ನೋಡು. ಆ ಬಾಗಲಕೋಟೆ ಏನಂತಾರಲ್ಲ ಅದನ್ನ ಅನ್ನಬಾರದು.
ಬರ್ರಿ.
ಹೌದ್.
ಮುತ್ತಲ ಮರ ಇತ್ತ ಹೊಲದಾಗೊಂದು ಶಿಸ್ತಿಲೆ ಬೆಳೆದಿತ್ತ ಶಿವನವರು ದಿಂದು ಕಡದಾನ ಗಿಡ ತಂದ ಕೇಡ ನುಡುದಾನ ಬಾಯಿಂದ.
ಆಗೊಂದು ಏ ಏ ಕುಂತಿರಿ ಚಂದೋ ಹೇಳುವೆನ ಬಂದು ಹಾಡಿ ಹೇಳುವೆ ಉಂಡಾಡ್ ಪದ್ಮನ ಸಂದು ಬುದ್ಧಿಯ ತತಗ ಉಂಡಾಡು ಪದ್ಮ ಹೊಂಟ ಹೊಲಕ ಬಂದು.
ಯಾ ಮುತ್ತಲ ಮರ ಇತ್ತ ಹೊಲದಾಗೊಂದು ಶಿಸ್ತಿಲೆ ಬೆಳೆದಿತ್ತ ಶಿವನವರು ದಿಂದು ಕಡದಾನ ಗಿಡ ಆಯ್ತಂದ ಕೇಡ ನುಡ್ದಾನ ಬಾಯಿಂದ.
ಏ ಕುಂತಿರಿ ಚಂದೋ ಹೇಳುವೆನ ಬಂದು ಹಾಡಿ ಹೇಳುವೆ ಉಂಡಾಡು ಪದ್ಮನ ತಂದು ಬುದ್ಧಿಯ ತಗೋ ಉಂಡಾಡು ಪದ್ಮನ ಹೊಂಟ ಹೊಲಕ ಬಂದು.
ಏ ಕಡ್ಡಿ ಕಸಾಯನ ಉಳ್ಳದಿಲ್ಲ ಹಿಂದು ನೇಗಿಲ ಹಚ್ಚಾನ ಮರುದಿನ ತಂದು ಮಾಗಿ ನೇಗಿಲಕ ಮ್ಯಾಲ ಕುರಿಯ ಬಂದು ನೋಡ್ಯಾನ ಕಣ್ಣಿಂದು.
ಏ ಕುಂತಿರಿ ಚಂದು ಹೇಳುವೆನ ಬಂದು ಹಾಡಿ ಹೇಳುವೆ ಉಂಡಾಡು ಪದ್ಮನ ತಂದು ಬುದ್ಧಿಯ ತಗೋ ಉಂಡಾಡು ಪದ್ಮನ ಹೊಂಟ ಹೊಲಕ ಬಂದು.
ಏ ಕಡ್ಡಿ ಕಸಾಯನ ಉಳಿದಿಲ್ಲ ಹಿಂದು ನೇಗಿಲ ಹಚ್ಚಾನ ಮರುದಿನ ತಂದು ಮಾಗಿ ನೇಗಿಲಕ ಮ್ಯಾಲ ಕುರಿಯ ಬಂದು ನೋಡ್ಯಾನ ಕಣ್ಣಿಂದು.
ಏ ಕುಂತಿರಿ ಚಂದು ಹೇಳುವೆನ ಬಂದು ಹಾಡಿ ಹೇಳುವೆ ಉಂಡಾಡು ಪದ್ಮನ ತಂದು ಬುದ್ಧಿಯ ತಗೋ ಉಂಡಾಡು ಪದ್ಮನ್ ಹೊಂಟ ಹೊಲಕ ಬಂದು.
ಏ ಇಲ್ಲಿಗೆ ಮುಗಿತಪ್ಪ ಎರಡನೇ ಸಂದು ಹಾಡಿ ಹೇಳತೀವ ಮತ್ತೊಮ್ಮೆ ಬಂದು ಸಂದಿಗೆ ಹಚ್ಚಿ ಪದ ಒಂದಾಸಿ ಬರದಾರ ಕಲ್ಮೇಶಿ ಕವಿ ಚಂದು.
ಏ ಕುಂತಿರಿ ಚಂದು ಹೇಳುವೆನ ಬಂದು ಹಾಡಿ ಹೇಳುವೆ ಉಂಡಾಡು ಪದ್ಮನ ತಂದು ಬುದ್ಧಿಯ ತಗೋ ಉಂಡಾಡು ಪದ್ಮನ್ ಹೊಂಟ ಹೊಲಕ ಬಂದು.
ಏ ಇಲ್ಲಿಗೆ ಮುಗಿತಪ್ಪ ಎರಡನೇ ಸಂದು ಹಾಡಿ ಹೇಳತೀವ ಮತ್ತೊಮ್ಮೆ ಬಂದು ಸಂದಿಗೆ ಹಚ್ಚಿ ಪದ ಒಂದಾಸಿ ಬರದಾರ ಕಲ್ಮೇಶಿ ಕವಿ ಚಂದು.
ಏ ಕುಂತಿರಿ ಚಂದು ಹೇಳುವೆನ ಬಂದು ಹಾಡಿ ಹೇಳುವೆ ಉಂಡಾಡು ಪದ್ಮನ ತಂದು ಬುದ್ಧಿಯ ತಗೋ ಉಂಡಾಡು ಪದ್ಮನ್ ಹೊಂಟ ಹೊಲಕ ಬಂದು.